ಸಂಜೆಯ ಹೊತ್ತು. ಹಳ್ಳಿ ದೇವಾಲಯದ ಪಕ್ಕದ ಕೆರೆಯ ತೀರದಲ್ಲಿ ನೀರಿನಲ್ಲೇ ತೇಲುತ್ತಿದ್ದ ಹೂಗಳು, ಗಾಳಿ ಬೀಸುತ್ತಿದ್ದ ಸುಗಂಧ, ಎಲ್ಲವೂ ಆಕೆಯ ಹೆಜ್ಜೆಗಳ ಸದ್ದು ಕೇಳುತ್ತಿದ್ದಂತೆಯೇ ನಿಂತಂತೆ ತೋಚಿತು. ಆಕೆಯ ಹೆಸರು ಮೀರಾ. ನೀಲಿಯ ಚುಕ್ಕಿಗಳ ಸೀರೆ, ಕಪ್ಪು ಜಡೆಯು, ಮುಖದಲ್ಲಿ ಚಂದ್ರನ ನಗು. ಆಕೆ ಬಂದಾಗ ದೇವಾಲಯದ ಗಂಟೆ ತಾನೇ ಮೊಳಗುತ್ತಿದ್ದಂತೆ ಕಾಣಿಸುತ್ತಿತ್ತು. ಮೀರಾ ನೃತ್ಯಗಾರ್ತಿ. ಬಾಲ್ಯದಿಂದಲೇ ದೇವಿಯ ಸೇವೆಯಲ್ಲಿ ನೃತ್ಯ ಮಾಡುತ್ತಿದ್ದಳು. ಅವಳ ಕಾಲುಗಳಲ್ಲಿ ಕೆಂಪು ಅಲ್ತಾ ಮತ್ತು ಬೆಳ್ಳಿ ಕಾಲ್ಗೆಜ್ಜೆ, ಅದು ಆಕೆಯ ಜೀವದ ಭಾಗವಾಗಿತ್ತು. ಆದರೆ ಆ ದಿನ ಬೇರೆ. ಹೊಸ ವರ್ಷೋತ್ಸವದ ನೃತ್ಯಮೇಳದಲ್ಲಿ ಹೊಸ ಕಲಾವಿದನಾಗಿ ಬಂದಿದ್ದ ಆದಿತ್ಯನನ್ನು ಮೀರಾ ಮೊದಲ ಬಾರಿಗೆ ನೋಡಿದಳು. ಕಳೆದ ವರ್ಷವರೆಗೂ ಅವನು ನಗರದ ಸಂಗೀತ ಕಾಲೇಜಿನಲ್ಲಿ ಕಲಿತಿದ್ದ. ಗಿಟಾರ್ ಹಿಡಿದಾಗ ಅವನ ಕಣ್ಣಿನಲ್ಲಿ ಬೆಂಕಿ ಹೊತ್ತಂತಿತ್ತು. ಅವನು ಸಣ್ಣದಾಗಿ ನಗುತ್ತಾ, "ನಿನ್ನ ನೃತ್ಯ ನನ್ನ ಸಂಗೀತಕ್ಕೆ ಜೀವ ಕೊಡಲಿ" ಎಂದ. ಮೊದಲ ಸಲ ಅವರು ಸೇರಿ ಪ್ರದರ್ಶನ ನೀಡಿದರು. ಅವನ ಹಾಡು ಮತ್ತು ಆಕೆಯ ಹೆಜ್ಜೆಗಳು ಸೇರಿ ದೇವಾಲಯವನ್ನೇ ಪ್ರಾಣ ತುಂಬಿಸಿದವು. ಪ್ರೇಕ್ಷಕರು ನಿಶಬ್ದವಾಗಿ ನೋಡುತ್ತಿದ್ದರು. ದೇವಿಯ ಪ್ರತಿಮೆ ನಿಜವಾಗಿಯೇ ನೃತ್ಯ ಮಾಡುತ್ತಿದ್ದಂತೆ ತೋಚಿತು. ಆ ದಿನದ ನಂತರ ಮೀರಾ ಮತ್ತು ಆದಿತ್ಯ ಇಬ್ಬರ ಜೀವನವೂ ಒಂದೇ ಲಯದಲ್ಲಿ ಹರಿಯತೊಡಗಿತು. ಬೆಳಗಿನ ಜಾವ ಗಂಗೆಯ ತೀರದಲ್ಲಿ ಅಭ್ಯಾಸ, ರಾತ್ರಿ ಬೆಳಕಿನಲ್ಲೂ ನೃತ್ಯ, ಹಾಡು, ನಗು. ಆದಿತ್ಯ ಮೀರಾಳಿಗೆ ತನ್ನ ಕನಸಿನ ಬಗ್ಗೆ ಹೇಳುತ್ತಿದ್ದ. "ನಗರದಲ್ಲಿ ದೊಡ್ಡ ವೇದಿಕೆ ಮೇಲೆ ನೀನು ನೃತ್ಯ ಮಾಡಬೇಕೆಂದು ನನ್ನ ಕನಸು." ಮೀರಾ ನಗುತ್ತ ಹೇಳುತ್ತಿದ್ದಳು, "ನಾನು ಹಳ್ಳಿಯ ದೇವಿಯ ನೃತ್ಯಗಾರ್ತಿ. ನನ್ನ ಲಯ ದೇವಿಯ ಕಣ್ಣುಗಳಲ್ಲಿ ಇದೆ." ಆದರೆ ಹಳ್ಳಿಯವರು ಈ ಸ್ನೇಹವನ್ನು ಪ್ರೇಮವೆಂದು ಅರ್ಥ ಮಾಡಿಕೊಂಡರು. ನಗರದ ಹುಡುಗ, ಹಳ್ಳಿಯ ಹುಡುಗಿ, ಇದು ಸಾಧ್ಯವೇ ಎಂಬ ಪ್ರಶ್ನೆಗಳು ಗಾಳಿ ತುಂಬಿದವು. ಒಂದು ರಾತ್ರಿ, ದೇವಾಲಯದ ಹಿನ್ನಾಳಿಯ ಅಂಗಳದಲ್ಲಿ ಮೀರಾ ಮತ್ತು ಆದಿತ್ಯ ಒಬ್ಬರ ಮುಖ ಎದುರು ನೋಡುತ್ತಿದ್ದರು. ಮಳೆ ಸುರಿಯುತ್ತಿದ್ದರೂ ಅವರು ನಿಂತಿದ್ದರು. "ನಾನು ನಿನ್ನನ್ನು ಕಳೆದುಕೊಳ್ಳಲಾರೆ" ಎಂದ ಆದಿತ್ಯ. ಮೀರಾ ಕಣ್ಣೀರಿನಿಂದ ನಗುತ್ತ ಹೇಳಿದಳು, "ನನ್ನ ಹೆಜ್ಜೆ ಗುರುತುಗಳು ಈ ನೆಲದಲ್ಲೇ ಉಳಿಯಲಿ. ಆದರೆ ನನ್ನ ಹೃದಯ ನಿನ್ನಲ್ಲಿದೆ." ಆದಿತ್ಯ ಅವಳ ಕಾಲ್ಗೆಜ್ಜೆಯನ್ನು ತನ್ನ ಕೈಯಲ್ಲಿ ಹಿಡಿದು, "ಈ ಕಾಲ್ಗೆಜ್ಜೆ ನನ್ನ ನಂಬಿಕೆ." ಅವಳು ನಿಧಾನವಾಗಿ ಹೋದಳು. ಅವಳ ಹೆಜ್ಜೆ ಗುರುತುಗಳು ಕೆಂಪಾಗಿ ನೆಲದಲ್ಲಿ ಮೂಡಿದ್ದವು. ರಕ್ತವೋ? ಇಲ್ಲ. ಅಲ್ತಾವೋ? ಯಾರಿಗೂ ತಿಳಿಯಲಿಲ್ಲ. ಆ ದಿನದ ನಂತರ ಮೀರಾ ಕಾಣೆಯಾಗಿದ್ದಳು.